ವೀಕ್ಷಕರೇ ನಮಸ್ಕಾರ. ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ ಪ್ರಸ್ತುತಪಡಿಸುವ manochintana ಮಾಲಿಕೆಯ ಇಂದಿನ ಸಂಚಿಕೆಗೆ ನಾನು ಡಾಕ್ಟರ್ ಚೈತ್ರ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮನಸ್ಸು ಎನ್ನುವಂಥದ್ದು ಸೂಕ್ಷ್ಮ ಮತ್ತು ಸಂಕೀರ್ಣ ಮಾತ್ರವಲ್ಲ, ಅತ್ಯಂತ ಚಂಚಲವಾದದ್ದು ಕೂಡ. ಹಾಗಾಗಿಯೇ ಮನಸ್ಸನ್ನು ಸಮಸ್ಥಿತಿಯಲ್ಲಿಟ್ಕೊಳ್ಳೋದು, ಅಂದರೆ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು ಬಹಳ ಕಠಿಣವಾದಂತಹ ಕೆಲಸ. ಕೆಲವೊಮ್ಮೆ ಖುಷಿ, ಉತ್ಸಾಹ, ಎಲ್ಲಿಲ್ಲದ ಹುರುಪು, ಹಾಗೆಯೇ ಮತ್ತು ಕೆಲವು ಬಾರಿ ನಿರಾಶೆ, ದುಃಖ, ಏನೂ ಬೇಡ ಎನ್ನುವಂತಹ ಭಾವ, ಇವೆಲ್ಲವೂ ಮನುಷ್ಯರಾದ ನಮ್ಮೆಲ್ಲರ ಜೀವನದಲ್ಲಿಯೂ ಸಹಜವೇ. ಆದರೆ ಈ ಭಾವನೆಗಳ ಏರಿಳಿತ ಅತ್ಯಂತ ತೀವ್ರ ಮಟ್ಟದಲ್ಲಿದ್ದು ದೀರ್ಘಕಾಲ ಇದ್ದಾಗ ಅದು ನಮ್ಮ ದಿನನಿತ್ಯದ ಬದುಕಿಗೆ ಸಾಕಷ್ಟು ತೊಂದರೆಯನ್ನು ಉಂಟು ಮಾಡಬಹುದು. ಮಾತ್ರವಲ್ಲ, ಮಾನಸಿಕ ಅಸ್ವಸ್ಥತೆಯ ಚಿಹ್ನೆಯೂ ಕೂಡ ಆಗಿರಬಹುದು. ಈ ರೀತಿ ಭಾವನೆಗಳ ಏರಿಳಿತ ತೀವ್ರವಾಗಿರೋದು, ದೀರ್ಘಕಾಲೀನ ಆಗಿರುವಂಥದ್ದು ಬೈಪೋಲಾರ್ ಡಿಸಾರ್ಡರ್ ಅಥವಾ ದ್ವಿಮುಖ ಮನಸ್ಥಿತಿಯ ಕಾಯಿಲೆ ಅಂತ ಹೇಳಿ ಗುರುತಿಸಲಾಗುತ್ತೆ. ಈ ಕಾಯಿಲೆಯ ಕುರಿತಾಗಿ ಒಂದಿಷ್ಟು ಚರ್ಚೆ ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ. ನಮ್ಮೊಂದಿಗಿದ್ದಾರೆ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯ ಮನೋವೈದ್ಯಕೀಯ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ಗುರು ಪ್ರಸಾದ್ ಸಿ ಅವರು. ಬನ್ನಿ ಅವರನ್ನು ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಡಾಕ್ಟ್ರೇ ನಮಸ್ತೆ.
ನಮಸ್ತೆ.
ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಈ ದ್ವಿಮುಖ ಮನಸ್ಥಿತಿಯ ಕಾಯಿಲೆ ಹೆಸರೇ ಒಂಥರ ವಿಚಿತ್ರವಾಗಿದೆ. ಮಾತ್ರವಲ್ಲ, ಇದರ ಬಗ್ಗೆ ಜನರಿಗೆ ಅರಿವನ್ನು ಮೂಡಿಸುವ ಸಲುವಾಗಿ ವರ್ಷದಲ್ಲಿ ಒಂದು ದಿನವನ್ನು ಕೂಡ ನಿಗದಿಪಡಿಸಲಾಗಿದೆ. ಯಾವ ದಿನವನ್ನು ಈ ಒಂದು ವಿಶ್ವ ದ್ವಿಮುಖ ಮನಸ್ಥಿತಿಯ ಕಾಯಿಲೆ ದಿನ ಅಂತ ಹೇಳಿ ಗುರುತಿಸಲಾಗುತ್ತೆ ಮತ್ತು ಅದರ ಮಹತ್ವ ಏನು?
ಮೂವತ್ತನೇ ತಾರೀಕು ಮಾರ್ಚ್, ಇದನ್ನು ನಾವು ವರ್ಲ್ಡ್ ಬೈಪೋಲಾರ್ ಡೇ ಅಂತೇಳಿ ಇಡೀ ವಿಶ್ವದಲ್ಲಿ ಇದನ್ನು ಆಚರಣೆ ಮಾಡಬೇಕು ಅಂಥೇಳಿ ಒಂದು ತಗೊಬಂದಿದ್ದು.
ಹ್ಞೂ
ಇದು ಏನಕ್ಕೆ ಬಂತು ಅಂದರೆ, ವಿನ್ಸೆಂಟ್ ವ್ಯಾನ್ ಗಾಗ್ ಅಂತೇಳಿ ವಿಶ್ವವಿಖ್ಯಾತ ಒಬ್ಬರು ಕಲಾವಿದರು, ಮಹಾನ್ ಕಲಾವಿದರು ಅವರು.
ಹ್ಞೂ
ಅವರಿದ್ದದ್ದು ಬರೀ ಕೇವಲ ಮೂವತ್ತು ವರ್ಷ, ಆದರೆ ಅವರು ತೀರ್ಕೊಂಡಿದ್ದು ಆತ್ಮಹತ್ಯೆ ಮಾಡ್ಕೊಂಡು ತೀರ್ಕೊಳ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಯಾಕೆ ಈ ದಿನವನ್ನು ನಾವು ತೆಗೆದುಕೊಂಡಿದ್ದೀವಿ ಅಂದರೆ, ಮುಂದೆ ಹೋಗ್ತಾ ಹೋಗ್ತಾ ಅವರಿಗೆ ಈ ಕಾಯಿಲೆದ ಕೆಲವು ಲಕ್ಷಣಗಳು ಇದ್ವು ಅನ್ನೋದು ಗೊತ್ತಾಗತ್ತೆ.
ಹ್ಞೂ
ಅಂದರೆ ಈಗ ನೀವು ಆವಾಗಲೇ ಹೇಳ್ದಂಗೆ ಎರಡು ಮುಖ, ಎರಡು ಮುಖ ಮನಸ್ಸು ಮನಸ್ಸಿಗೆ ಮುಖ ಎಲ್ಲಿಂದ ಇರುತ್ತೆ?
ಹೌದು ಹೌದು
ಮನಸ್ಸನ್ನು ನೋಡೋಕ್ಕೆ ಆಗಿರಲ್ಲ. ಆದರೆ ಎರಡು ಮುಖ ಅಂತ ಹೇಳ್ತಾ ಇದ್ದೀರಾ ಅಂದರೆ ಬಹಳಷ್ಟು ಗೊಂದಲ ಉಂಟು ಮಾಡುತ್ತೆ.
ಹ್ಞೂ
ಸೊ ಇದು ಬೈಪೋಲಾರ್ ಅಂತ ಕರಿತೀವಿ ಇಂಗ್ಲೀಷ್ನಲ್ಲಿ. ಹೇಗೆ ನಿಮಗೆ ಅರ್ತ್ ಒಳಗಡೆಗೆ ನಾರ್ತ್ ಪೋಲ್ ಸೌತ್ ಪೋಲ್ ಹೇಗಿರುತ್ತೋ ಹಾಗೆಯೇ ಈ ಮನಸ್ಸು ಒಂದು ಸಮಸ್ಥಿತಿಯಲ್ಲಿ ಇಟ್ಕೊಂಡಾಗ ಮಾತ್ರ ಚೆನ್ನಾಗಿರ್ತಾರೆ ವ್ಯಕ್ತಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂದಾಗ ಇದಕ್ಕೂ ಎರಡು ಪೋಲ್ಸು, ಒಂದು ಮೇಲೆ ಹೋಗ್ಬೋದು ಮನಸ್ಸು, ಅದಕ್ಕೆ ನಾವು ಮೇನಿಯಾ ಅಂತ ಕರಿತೀವಿ, ಅಥವಾ ಉನ್ನತವಾಗಿ ಅವಾಗ ಅದರ ಲಕ್ಷಣಗಳು ಬೇರೆ ಥರ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ ಕೆಳಗಡೆಗೆ ಹೋದಾಗ ಅದಕ್ಕೊಂದು ಅದು ಒಂದು ಪೋಲ್.
ಹ್ಞೂ ಹ್ಞೂ
ಸೊ ಅದು ಸೊ ಈ ಎರಡೂ ಪೋಲ್ಸ್ ಇರೋದ್ರಿಂದ ಸೊ ಈ ಎರಡು ಪೋಲ್ಸ್ನ ನಾವು ಒಟ್ಟಿಗೆ ನೋಡಿದಾಗ ಇದು ಒಂದು ಕಾಯಿಲೆಯ ಸ್ವರೂಪದಲ್ಲಿ ಬರುತ್ತೆ.
ಹ್ಞೂ
ಹಂಗಾಗಿ ಇದನ್ನು ಬೈಪೋಲಾರ್ ಡೇ ಅಂತ ಕರೆದ್ರು.
ಹ್ಞೂ
ಬಟ್ ಏನಾಗಿದೆ ಅಂದರೆ ಇದ್ರ ಬಗ್ಗೆ ಅರಿವು ಚಿಂತನೆಗಳು ವಿಶ್ವದಲ್ಲಿ ಮೂಡಲಿ ಅನ್ನೋದಕ್ಕೋಸ್ಕರ ವಿನ್ಸೆಂಟ್ ವ್ಯಾನ್ ಗಾಗ್ ಅವರ ಜನ್ಮದಿನವನ್ನು ನಾವು ವರ್ಲ್ಡ್ ಬೈಪೋಲಾರ್ ಡೇ ಅಂತ, ಅಂದರೆ ಸ್ಟಿಗ್ಮಾ ಕಡಿಮೆ ಮಾಡಲಿಕ್ಕೆ ಒಂದು, ಅಂದರೆ ಈ ಕಾಯಿಲೆ ಇದೆ ಇದನ್ನು ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು, ಅಂದರೆ ಇದ್ದಾಗ ಅದನ್ನು ನಾವು ಒಪ್ಕೊಳ್ಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದಕ್ಕೆ ಮುಂದಿಂತ ಒಳ್ಳೊಳ್ಳೆ ಟ್ರೀಟ್ಮೆಂಟ್ ಕೂಡ ಇದ್ದಾವೆ.
ಹ್ಞೂ ಪ್ರತಿ ವರ್ಷ ಸಾಮಾನ್ಯವಾಗಿ ಈ ರೀತಿಯ ದಿನಗಳನ್ನು ನಿಗದಿಪಡಿಸಿದಾಗ ಒಂದೊಂದು ಧ್ಯೇಯ ವಾಕ್ಯವನ್ನು ಇಡಲಾಗುತ್ತೆ. ಈ ವರ್ಷದ್ದು ಏನಾದರೂ ಘೋಷಣೆ ಅಥವಾ ಧ್ಯೇಯ ವಾಕ್ಯ ಇದೆಯಾ?
ಈ ವರ್ಷ ವರ್ಲ್ಡ್ ಬೈಪೋಲಾರ್ ಡೇಗೆ strength for today, hope for tomorrow ಅಂತ ಕೊಟ್ಟಿದ್ದಾರೆ.
ಹ್ಞೂ
ಅಂದರೆ ನಮ್ಮಲ್ಲಿ ಈ ಒಂದು ಕಾಯಿಲೆ ಇದ್ದರೂ ಕೂಡ ಇದರಿಂದ ನಾವು ಮುಕ್ತರಾಗಿ, ಅಂದರೆ ಇದರಿಂದ ನಾವು ಗಟ್ಟಿಯಾಗಿ ಹೊರಗೆ ಹೇಗೆ ಬರಬೇಕು ಅನ್ನೋದಕ್ಕೆ ಒಂದು ಸ್ಟ್ರೆಂತ್ ಇರಬೇಕು ಅನ್ನೋದನ್ನು ಅವರು ಹೇಳ್ತಾ ಇದ್ದಾರೆ.
ಹ್ಞೂ
ಆಮೇಲೆ ಯಾವಾಗಲೂ ನಾವು ವಿಶ್ವಾಸವನ್ನು ಇಟ್ಕೊಳ್ಬೇಕು ಮುಂದಕ್ಕೆ, ನಾಳೆ ದಿನದ ಬಗ್ಗೆ ನಮಗೆ ವಿಶ್ವಾಸವನ್ನು ಯಾವಾಗಲೂ ಇಟ್ಕೊಳ್ಬೇಕು, ಅದನ್ನ ಯಾವತ್ತೂ ಕೈ ಬಿಡಬೇಡಿ ಅಂತ ಹೇಳ್ತಾರೆ.
ಹ್ಞೂ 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 ಬೈಪೋಲಾರ್ ಸ್ಟ್ರಾಂಗ್ ಅಂತ ಕೂಡ ಅದನ್ನು ಹೇ ಹೇಳ್ತಾರೆ.
ಬೈಪೋಲಾರ್ ಸ್ಟ್ರಾಂಗ್ ಅಂತಲೂ ಕೂಡ ಹೇಳ್ತಾರೆ.
ಹಾಂ, ಹಾಗಾಗಿ ಆ ವಿಶ್ವಾಸ ಇರಲಿ, ನಂಬಿಕೆ ಇರಲಿ, ಅದನ್ನು ನಾವು ಎದುರಿಸ್ತೀವಿ, ಅದನ್ನು ಗೆಲ್ತೀವಿ ಅನ್ನುವಂತಹ ಒಂದು ನಂಬಿಕೆ ಇರಲಿ, ವಿಶ್ವಾಸ ಇರಲಿ ಅನ್ನುವಂಥದ್ದು ಈ ವರ್ಷದ ಒಂದು ಘೋಷಣೆಯಾಗಿದೆ.
ಇರಲಿ, ನಂಬಿಕೆ ಇರಲಿ, ಎದುರಿಸ್ತೀವಿ.
ಈಗ ನೀವು ಹೇಳಿದ್ರಿ ಬೈಪೋಲಾರ್ ಅಂತಂದರೆ ದ್ವಿಮುಖ ಅಂತ ಹೇಳಿದರೆ, ಹಾಗೆಯೇ ದ್ವಿಧ್ರುವಗಳು ಅಂತ ಕೂಡ ಹೇಳಬಹುದು, ಎರಡು ಧ್ರುವಗಳು, ಯಾಕಂದರೆ ನಾರ್ತ್ ಪೋಲ್ ಮತ್ತು ಸೌತ್ ಪೋಲ್ ಇನ್ನೂ ಹಾಗೆ ಹೇಳಿದ್ರಿ ನೀವು.
ಎರಡು ಧ್ರುವಗಳು, ನಾರ್ತ್ ಪೋಲ್ ಮತ್ತು ಸೌತ್ ಪೋಲ್.
ಇದರ ಲಕ್ಷಣಗಳು ಏನಿರುತ್ತೆ ಡಾಕ್ಟ್ರೆ?
ಓಕೆ, ಮನಸ್ಸಿನ ಸ್ಥಿತಿ ಹೆಚ್ಚು ಕಡಿಮೆ ಯಾವುದೇ ಒಬ್ಬ ಮನುಷ್ಯನಿಗೆ ಸ್ವಲ್ಪ ಏರುಪೇರು ಇದ್ದೇ ಇರುತ್ತೆ ಪ್ರತಿ ದಿವಸ, ಪ್ರತಿ ದಿವಸದ ಇದು ದಿನನಿತ್ಯದ ಕರ್ಮಗಳಲ್ಲಿ ಇದು ಕೂಡ ಇರುತ್ತೆ.
ಹ್ಞೂ ಹೌದು. ಹ್ಞೂ
ಬಟ್ ಇದನ್ನ ಸಮತೋಲನೆ ಮಾಡ್ಕೊತೀವಿ.
ಹ್ಞೂ
ಈಗ ನಾವು ಈಗ ಮನೇಲಿ ಯಾರಾದರೂ ಬೈದಾಗ ನಾವು ಸಿಟ್ಟಿಗೆ ಹೇಳ್ಬೋದು, ಊಟ ಬಿಡ್ಬೋದು, ಅಥವಾ ಮಲ್ಕೊಂಡಾಗಿ ಮರು ದಿವಸ ಎದ್ದ ತಕ್ಷಣ ಆ ವಿಚಾರ ನಿಮ್ಮಲ್ಲಿ ಇರೋದಿಲ್ಲ.
ಹ್ಞೂ ಹ್ಞೂ ಹೌದು.
ಇದು ಒಂದು ದಿವಸ ಎರಡು ದಿವಸಕ್ಕೆ ಎಲ್ಲ ಸೆಟ್ಲಾಗಿ ಆಮೇಲೆ ನಿಮ್ಮಲ್ಲಿ ಅದು ಆ ಭಾವನೆಗಳು ಕೂಡ ಬರೋದಿಲ್ಲ. ಏನೋ ಕೋಪದಲ್ಲಿ ಅಂದಿದ್ದಾರೆ, ಅಪ್ಪ ಅಮ್ಮ ಅಂದಿರ್ಬೋದು, ಮನೆಯವ್ರು ಅಂದಿರ್ಬೋದು, ಅಥವಾ ನಿಮ್ಮ ಫ್ರೆಂಡ್ಸೇ ಅಂದಿರ್ಬೋದು, ಅಥವಾ ಯಾರಾದರೂ ಅಂದಿರ್ಬೋದು.
ಹ್ಞೂ ಹ್ಞೂ
ಅದು ನಿಮ್ಮ ಫಾಲ್ಟ್ ಇಲ್ಲದೇನೂ ಇರ್ಬೋದು.
ಹ್ಞೂ
ಆ ಬೈಸ್ಕೊಂಡಾಗ ಅದು ಸ್ವಲ್ಪ ಗೊಂದಲ ಆಗತ್ತೆ, ನೋವು ಆಗತ್ತೆ, ಏನೋ ಒಂದು ಕಿರಿಕಿರಿ ಎಲ್ಲ ಇರುತ್ತೆ.
ನೋವಾಗೋದು, ಸಿಟ್ಟು ಬರುತ್ತೆ. ಹಾಂ ಹ್ಞೂ
ಇದನ್ನು ತಾಳ್ಮೆ ಇಟ್ಕೊಂಡು ಹೋಗ್ತಾರೆ.
ಹ್ಞೂ
ಈ ಬೈಪೋಲಾರ್ ಒಳಗಡೆಗೆ ಏನಾಗ್ಬಿಡತ್ತೆ, ಈ ಮನಸ್ಥಿತಿ ಇರುತ್ತಲ್ಲ, ಅಲ್ಲೋಲ ಕಲ್ಲೋಲ ಅಂತ ಕರಿಬೋದು. ಅದು ಇದ್ದ ಜಾಗದಲ್ಲಿರೋದಿಲ್ಲ, ಸ್ವಲ್ಪ ಹತೋಟಿಯನ್ನು ಮೀರಿ ಹೋದಾಗ ಇದರ ಕಾಯಿಲೆ ಲಕ್ಷಣಗಳು ಬರ್ತವೆ. ಮೇನಿಯಾ ಅನ್ನೋದು ಇದು ಒಂದು ಭಾಗ, ಅಂದರೆ ಇದು ಉನ್ನತ, ಅಂದರೆ ತುಂಬ ಹೈಪರ್ ಆಗಿರ್ತಾರೆ, ಅಂದರೆ ಆ ಸಮಯದಲ್ಲಿ ನಿದ್ದೆ ಬರಲ್ಲ ಅವರಿಗೆ. ಹೆಚ್ಚು ಹೆಚ್ಚು ವಿಶೇಷವಾಗಿ ನಿಮಗೆ ಗಾಡಿ ಓಡಿಸೋದು, ರೇಸಿಂಗ್ ಬೈಕ್ಸ್ ಅಂತ ನೀವು ಯಾವಾಗಾದ್ರೂ ನೋಡಿದ್ರೆ, ಅಂದರೆ ರೇಸ್ ಕೂಡ ನೋಡಿರ್ತೀರ, ಅಷ್ಟು ಸ್ಪೀಡಲ್ಲಿ ಥಾಟ್ಸ್ಗಳು ಬರ್ತಾ ಇರ್ತವೆ, ಅಂದರೆ ಯೋಚನೆಗಳು, ಅವ್ರ ಯೋಚನೆ ಲಹರಿಗಳು ಅಷ್ಟು ವೇಗವಾಗಿರುತ್ತೆ, ಅದನ್ನು ನಿಲ್ಲಿಸೋದಕ್ಕಲ್ಲ, ಅದು ಯೋಚನೆ ಮಾಡೋ ಅಷ್ಟು ಶಕ್ತಿನೂ ಇರೋದಿಲ್ಲ. ಆ ವೇಗಕ್ಕೆ ಆ ಮನುಷ್ಯ ಒಂದು ಜಾಗದಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ, ಓಡಾಡ್ತಾ ಇರ್ತಾರೆ. ಅದು ಅದೇ ರೀತಿಯಲ್ಲಿ ಅವ್ರ ಮನಸ್ಸು ತುಂಬ ಉಲ್ಲಾಸವಾಗಿದ್ದಾಗ ಯಾರೇ ಏನೇ ಕೇಳಿದ್ರು ಕೂಡ ತಮ್ಮಲ್ಲಿ ಇರ್ತಕ್ಕಂಥದ್ದನ್ನು ಕೊಟ್ಬಿಡೋದು, ದಾನ ಮಾಡಿಬಿಡೋದು, ಅಥವಾ ಯಾರೇ ಏನೇ ಕೇಳಿದ್ರು ಅದಕ್ಕೆ ದಾನ ಮಾಡಿಬಿಡೋದು. ಇನ್ನೂ ಇನ್ನೂ ಹಂತ ಹಂತವಾಗಿ ಹೋದಾಗ ಅವಾಗೇನಾಗತ್ತೆ, ನಾನೇ ಈ ವಿಶ್ವನ ಸೃಷ್ಟಿಸಿರೋದು, ನನ್ನ ಕೈಲಿ ಎಲ್ಲ ಇದೆ. ಕೆಲವೊಂದು ಸರಿ ಏನು ಮಾಡ್ತಾರೆ, ಅಂಥವ್ರಿಗೆ ಗೊತ್ತಿಲ್ಲದೇ ಟ್ರೈನ್ ನಿಲ್ಸೋಕೆ ಹೋಗೋದು ಮಾಡ್ತಾರೆ, ಬಸ್ ನಿಲ್ಸೋಕೆ ಹೋಗೋದು ಮಾಡ್ತಾರೆ. ಸೊ ಅಂಥ ಕಡೆಯಲ್ಲಿ ಆಕ್ಸಿಡೆಂಟ್ ಕೂಡ ಆಗಿದ್ದಾವೆ. ಅದೇ ರೀತಿ ನಾನೇ ಪರ್ವತನ ಎತ್ತು ಬಿಡ್ತೇನೆ, ನನ್ನ ಹತ್ರ ಅಷ್ಟು ದುಡ್ಡಿದೆ, ಇಷ್ಟು ದುಡ್ಡಿದೆ, ಅಥವಾ ನಾನೇ ದೇವರು, ನಾನೇ ಬ್ರಹ್ಮ, ಅಥವಾ ನಾನೇ ಕರ್ತ ಅಂತಲೂ ಹೇಳ್ಬೋದು. ಸೊ ಈ ಥರ ಲಕ್ಷಣಗಳಿದ್ದಾಗ ಇದನ್ನ ನಾವು ಮೇನಿ ಅಂತ ಕರಿತೀವಿ. ಸೊ ಈ ಥರ ಕಾಯಿಲೆ ಇದ್ದಾಗ ಮನೆಯವರಿಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಆಮೇಲೆ ಅವರು ಒಂದು ಜಾಗದಲ್ಲಿ ಇರೋದಿಲ್ಲ, ಅವರು ದುಡ್ಡು ಇಲ್ಲದೆ ಇರಲಿ ಇರಲಿ ಎಲ್ಲಾದರೂ ಒಂದಲ್ಲ ಒಂದು ಕಡೆ ಹೋಗ್ತಾ ಇರ್ತಾರೆ. ಅಂದರೆ ಮಾತು ಅಷ್ಟೇ ಜೋರಾಗಿರುತ್ತೆ ಆ ಸಮಯದಲ್ಲಿ. ಸೊ ಇದು ಒಂದು ಮುಖ. ಸೊ ಇದು ಒಂದೇ ಮುಖ. ಎರಡನೇ ಮುಖನ ನೋಡಿದಾಗ ಇದಕ್ಕೆ ಆಪೋಸಿಟ್, ಅಂದರೆ ಡಿಪ್ರೆಷನ್ನಿಗೆ. ಸೊ ಡಿಪ್ರೆಷನ್ ಒಳಗಡೆ ಕಾಯಿಲೆ ಬಂದಾಗ ಏನಾಗುತ್ತೆ, ಮುಖ ಡೌನ್ ಆಗಿರುತ್ತೆ, ಕಣ್ಣು ಡೌನ್ ಆಗಿರುತ್ತೆ, ಶಕ್ತಿ ಇರಲ್ಲ. ಸೊ ಅದರೊಳಗಡೆಗೆ ಶಕ್ತಿ ಜಾಸ್ತಿ, ಆದರೆ ಊಟ ಮಾಡಲ್ಲ, ಆದರೂ ಶಕ್ತಿ ಇರುತ್ತೆ. ಇದರೊಳಗಡೆಗೆ ಊಟ ತಿಂದರೂ ಕೂಡ ಶಕ್ತಿ ಇರಲ್ಲ, ಕುಗ್ಗು, ಮನಸ್ಸು ಕುಗ್ಗಿರೋ ಹಾಗೆ, ಬಾಗಿರೋ ಹಾಗೆ. ಸೊ ಆವಾಗ ಏನಾಗುತ್ತೆ, ನಮಗೆ ವಿಶ್ವಾಸ ಇರೋದಿಲ್ಲ, ನಾವು ಯಾರಿಗೂ ಯಾರ ಮಾತು ಕೇಳೋಕ್ಕಾಗಲ್ಲ, ಮಾತಾಡಲ್ಲ, ಯಾರ ಜೊತೆಲ್ಲೂ ಬೆರೆಯಲ್ಲ, ಸೊ ಒಳ್ಳೆ ಬಟ್ಟೆ ಹಾಕಲ್ಲ, ಅಥವಾ ಓದೋ ಕೆಲಸ ಓದೋದು ಮಾಡೋಕ್ಕಾಗಲ್ಲ, ಬರೆಯೋಕ್ಕಾಗಲ್ಲ. ಆಮೇಲೆ ಯಾರ ಹತ್ರ ಆದರೂ ಏನಾದರೂ ಒಳ್ಳೇದು ಹೇಳ್ತಾ ಇದ್ರು ಅದು ಕೇಳಿಸ್ಕೊಳಕ್ಕಾಗಲ್ಲ. ಸೊ ಅವಾಗೂ ಕೋಪ ಬರೋದು. ಸೊ ಇದು ಒಂದು ಮುಖ. ಸೊ ಇಂಥ ಸಂದರ್ಭದಲ್ಲಿ ಏನಾಗುತ್ತೆ ಅವರಿಗೆ, ನಾವಿರೋದು ಬೇಡ, ಅಂದರೆ ನಾವು ಈ ಜಗತ್ತಿಗೆ ಭಾರ ಆಗ್ಬಿಟ್ಟಿದ್ದೀವಿ, ನಮಗೆ ನಾವೇ ಭಾರ ಆಗ್ಬಿಟ್ಟಿದ್ದೀವಿ, ಇನ್ನು ಜಗತ್ತಿಗೆ ಇನ್ನೂ ದೊಡ್ಡ ಭಾರವಾಗಿದ್ದೀವಿ ಅನ್ನೋ ಮಟ್ಟಕ್ಕೆ ಅವರ ಯೋಚನೆಗಳು ಹೋಗುತ್ತೆ. ಸೊ ಅಂಥ ಯೋಚನೆ ಒಳಗಡೆ ಹೋದಾಗ ಏನಾಗುತ್ತೆ, ಅವ್ರು ಖಿನ್ನತೆಗೆ ಒಳಪಡ್ತಾರೆ.
ಅಂದರೆ ಒಂದು ಕಡೆ ನೀವು ಹೇಳ್ತಿರೋದು ಇಡೀ ಜಗತ್ತನ್ನ ನಾನು ನಿಯಂತ್ರಿಸಬಲ್ಲೆ, ಗೆಲ್ಲಬಲ್ಲೆ ಅನ್ನುವಂತಹ ಅತಿಯಾದ ಆತ್ಮವಿಶ್ವಾಸ, ಅದು ನಿರೀಕ್ಷೆಯನ್ನ ಮೀರಿ ಒಂದು ವಿಶ್ವಾಸದಿಂದ ಒಂದು ಕಡೆ ಇದ್ರೆ, ಮತ್ತೊಂದು ಕಡೆ ಬೇಡ ಬೇಡ ನಾನು ನಾನು ಇರೋದೇ ವ್ಯರ್ಥ ಅನ್ನುವಂತಹ ತೀರಾ ಮನಸ್ಸಿಗೆ ಬೇಸರ, ಖಿನ್ನತೆ ಉಂಟಾಗುವಂಥದ್ದು.
ವಿಶ್ವಾಸ
ಎರಡು ವಿಪರೀತವಾದಂತಹ ಯೋಚನೆಗಳ ಮಧ್ಯದಲ್ಲಿ ಇವರು ಇರ್ತಾರೆ ಅಂತ. ಈಗ ನನ್ನ ಪ್ರಶ್ನೆ ಏನಂದ್ರೆ, ಇದು ಇಷ್ಟು ದಿನಗಳು ಅಂತ ಹೇಳಿ ಇರುತ್ತಾ ಅಥವಾ ಒಂದಾದ್ರ ನಂತರ ಇನ್ನೊಂದು ಬರುತ್ತಾ, ಹೇಗೆ?
ಇದು ಯೂಶಲ್ ಆಗಿ ಏನಂದರೆ ಮೂಡ್ ಸಿಂಪ್ಟಮ್ ಅಥವಾ ಮೂಡ್ ಡಿಸಾರ್ಡರ್ ಅಂತ ಕರಿತೀವಿ.
ಹ್ಮ್
ಅಂದರೆ ಇದು ಮನಸ್ಸಿನ ಒಂದು ಸಮತೋಲನೆಯನ್ನು ಮಿತಿ ಮೀರಿರ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಮೇನಿಯಾ ಮತ್ತು ಡಿಪ್ರೆಷನ್ ಇವೆರಡೂ ಒಟ್ಟಿಗೆ ಬರಲ್ಲ. ಒಂದು ಬರುತ್ತೆ, ಕಡಿಮೆ ಆಗುತ್ತೆ, ಆಮೇಲೆ ಇನ್ನೊಂದು ಬರುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಇವೆರಡೂ ಬಂದು ಹೋದ ರೀತಿಯಲ್ಲಿ ಸೊ ಇದನ್ನ ಬೈಪೋಲಾರ್ ಡೇ ಅಥವಾ ಬೈಪೋಲಾರ್ ಅಂತ ಒಂದು ಕಾಯಿಲೆ ಅಂತ ಕರಿತೀವಿ.
ಹ್ಮ್ ಹ್ಮ್
ಬಟ್ ಇದು ಒಂದು ಬಂದು ಇನ್ನೊಂದು ಬರಲೇಬೇಕು ಅನ್ನೋದು ಎಲ್ಲೂ ಇಲ್ಲ.
ಹಾಂ
ಆಮೇಲೆ ಇನ್ನೊಂದು ತೀವ್ರತೆ ಇದೆಯಲ್ಲ, ಕೆಲವೊಂದು ಕಡೆಗೆ ಜಾಸ್ತಿ ಬರ್ಬೋದು, ಇನ್ನು ಕೆಲವೊಂದು ಕಡೆಗೆ ಸ್ವಲ್ಪನೇ ಬರ್ಬೋದು.
ಹ್ಮ್ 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 ಹ್ಮ್
ಸೊ ಇದು ಅಳತೆ ಮಾಡೋದು ಸಾಮಾನ್ಯ ಮನುಷ್ಯರಿಗೆ ಭಾಳ ಕಷ್ಟ, ಯಾಕಂದರೆ ಇದ್ರ ಬಗ್ಗೆ ಹೆಚ್ಚು ಅರಿವಿರೋದಿಲ್ಲ.
ಹಾಂ ಹ್ಮ್
ಸೊ ಹಾಗಾಗಿ ಇದನ್ನು ನಾವು ಸೈಕ್ಯಾಟ್ರಿಸ್ಟು ಅಥವಾ ಸೈಕಾಲಜಿಸ್ಟು ಅಥವಾ ಯಾರ್ಯಾರು ಮಾನಸಿಕ ತಜ್ಞರು ಇರ್ತಾರೋ ಅವ್ರ ಹತ್ರ ಮಾತನಾಡಿದಾಗ, ಚರ್ಚೆ ಮಾಡಿದಾಗ ಅವ್ರಿಗೆ ಗೊತ್ತಾಗತ್ತೆ ಆಳ ಅಳತೆ ಎಷ್ಟಿದೆ ಅಂಥೇಳಿ.
ಹ್ಮ್ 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 ಈಗ ಇದು ಎಷ್ಟು ಸಾಮಾನ್ಯವಾಗಿ ಕಂಡು ಬರುತ್ತೆ ಮತ್ತು ಯಾರಲ್ಲಿ ಕಂಡು ಬರುವಂತಹ ಸಾಧ್ಯತೆ ಹೆಚ್ಚು?
ಅದಕ್ಕೆ ತಕ್ಕಾಗೆ ಇದಕ್ಕೆ ಯಾವುದೇ ರೀತಿಯಿಂದ ಭಿನ್ನವಾಗಿ ಏನಿಲ್ಲ, ಒಂದರಿಂದ ಎರಡು ಪರ್ಸೆಂಟು ಅಥವಾ ಕೆಲವೊಂದು ಕಡೆಗೆ ಎರಡು ಎರಡೂವರೆ ಪರ್ಸೆಂಟ್ ಅಷ್ಟು ಇರುತ್ತೆ ಸಾಮಾನ್ಯವಾಗಿ.
ಹ್ಮ್ ಹ್ಮ್
ಹೆಚ್ಚು ಅಂದರೆ ಒಂದು ಹದಿನೆಂಟು ವಯಸ್ಸಿಂದ ಮೂವತ್ತು ವಯಸ್ಸೊಳಗಡೆಗೆ ಸ್ವಲ್ಪ ಜಾಸ್ತಿ ಇರುತ್ತೆ ಈ ತೊಂದರೆದ ಜನಗಳು.
ಹ್ಮ್ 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 ಹ್ಮ್
ಮೂವತ್ತಾದಮೇಲೂ ಬರ್ಬೋದಾ? ಬರಬಹುದು, ಅದೇನು ಬರಲ್ಲ ಅಂತ ಹೇಳೋಕ್ಕಾಗಲ್ಲ, ಬಟ್ ಕಡಿಮೆ ಇರುತ್ತೆ, ಪ್ರಮಾಣ ಬಹಳ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇಂಥ ಬರುವಂಥ ಕಾಯಿಲೆಗಳು ಅಂದರೆ ಒಬ್ಬ ಮನುಷ್ಯನ ಉನ್ನತವಾಗಿರ್ತಕ್ಕಂಥ ವಯಸ್ಸಿನಲ್ಲಿ ಬಂದಾಗ ಅವನು ಮಾಡಬೇಕಾಗಿರೋ ಕರ್ತವ್ಯಗಳನ್ನು ಪರಿಪೂರ್ಣತೆ ಆಗಲ್ಲ.
ಹ್ಮ್ ಹೌದು ಹೌದು.
ಆವಾಗ ಕೌಟುಂಬಿಕವಾಗಿ ತೊಂದರೆ ಆಗುತ್ತೆ, ಅವನ ಹಿನ್ನಡತೆ ಆಗತ್ತೆ, ಅವನು ಮುಂದೆ ಹೋಗೋಕೆಯನ್ನು ಕಟ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಕಾಯಿಲೆ ಸ್ವಲ್ಪ ಯಾಮಾರಿದರೆ ಯಾವ ಮಟ್ಟಕ್ಕಾದರೂ ತಗೊಂಡು
ಹೋಗ್ಬೋದು. ಈಗ ಈ ಕಾಯಿಲೆಗೂ ಮಾದಕ ವಸ್ತುಗಳನ್ನು ಸೇವಿಸುವವರಿಗೂ ಮತ್ತು ಆತ್ಮಹತ್ಯೆಗೂ ಏನಾದರೂ ಸಂಬಂಧ ಇದೆ?
ಹ್ಞೂ ಎಂಥ ಪ್ರಶ್ನೆ ಕೇಳಿದ್ದೀರಾ ಅಂದರೆ ಇಡೀ ಮಾನಸಿಕ ಕಾಯಿಲೆ ಬಗ್ಗೆನೇ ಇದರಲ್ಲಿ ಬಂದ್ಬಿಟ್ಟಿದೆ ಅಂತ ಹೇಳ್ಬೋದು. ಏನಂದರೆ ಮಾದಕ ವಸ್ತುಗಳು, ಯಾವುದೇ ಒಂದು ಮಾದಕ ವಸ್ತುಗಳನ್ನು ನೀವು ತಗೊಂಡಾಗ ಬ್ರೈನ್ ಯಾವಾಗಲೂ ತಗೊಂಡಾಗ ಖುಷಿ ಆಗ್ತಾನೆ ಅವನು, ಕ್ಷಣಿಕ ಅಷ್ಟೇ ಅದು.
ಹ್ಮ್ ಹ್ಮ್
ಆ ಕ್ಷಣಿಕ, ಆ ನೀರಿನ ಮೇಲೆ ಗುಳ್ಳೆ ಇದ್ದ ಹಾಗೆ ಅಷ್ಟೇ ಅದು.
ಹ್ಮ್
ಅದು ಹೋಗಿದ ನಂತರ ಡಬ್ಬಲ್ ಡಿಪ್ರೆಷನ್ ಆಗಿಬಿಡುತ್ತೆ ಬ್ರೈನ್ ಒಳಗೆ.
ಹ್ಮ್ ಹ್ಮ್ ಹ್ಮ್
ಸೊ ಅಂಥ ಟೈಮಲ್ಲಿ ಏನಾಗುತ್ತೆ, ಮತ್ತೆ ನಿರಾಸೆ, ಬೇಡ, ದುಃಖ, ದುಮ್ಮಾನ ಇವೆಲ್ಲ ಬಂದಾಗ ಏನಾಗುತ್ತೆ, ಅವರಿಗೆ ಹತಾಶೆ ಉಂಟಾಗ್ಬಿಡುತ್ತೆ, ಅವ್ರಿಗೆ ವಿಶ್ವಾಸ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆವಾಗ ಅವರು ಇದನ್ನೇ ಇದೇ ಥರ ಚಟನ, ದುಶ್ಚಟವನ್ನು ಜಾಸ್ತಿ ಮಾಡ್ಕೋತಾ ಹೋಗ್ತಾರೆ.
ಹ್ಮ್
ಸೊ ಅಂಥ ಟೈಮಲ್ಲಿ ಅವರಿಗೆ ದುಡ್ಡು ಬೇಕಾಗಿರುತ್ತೆ, ಕದಿಬೋದು, ಬೇರೆ ಇನ್ನೇನಾದರೂ ಮಾಡ್ಬೋದು.
ಹ್ಮ್ ಹ್ಮ್
ಸೊ ಇದೇ ಥರ ಆದಾದಾಗ ಹತಾಶರಾದಾಗ ಆತ್ಮಹತ್ಯೆ ಮಾಡ್ಕೊಳ್ಳೋದು ಸರ್ವೇ ಸಾಮಾನ್ಯವಾಗ.
ಹ್ಮ್ ಹ್ಮ್ ಈಗ ಇದರ ಬಗ್ಗೆ ನೀವು ಲಕ್ಷಣಗಳನ್ನು ವಿವರಿಸಿದ್ರಿ, ಎಷ್ಟರ ಮಟ್ಟಿಗೆ ಕಾಣುತ್ತೆ ಅಂತ ಕೂಡ ಹೇಳಿದ್ರಿ. ಚಿಕಿತ್ಸೆ ಅನ್ನುವಂಥದ್ದು ಇದಕ್ಕೆ ಇದೆಯಾ? ಮತ್ತು ಚಿಕಿತ್ಸೆಯನ್ನು ತೆಗೆದುಕೊಂಡ್ರೆ ಗುಣಮುಖರೇ ಆಗಲಿಕ್ಕೆ ಸಾಧ್ಯನಾ?
ನಿಜವಾಗ್ಲೂ ಇದಕ್ಕೆ ಬಹಳಷ್ಟು ಒಳ್ಳೆ ಚಿಕಿತ್ಸೆ ಇದೆ. ಮೊದಲಿಗಿಂತ ಇತ್ತೀಚಿನ ಹೊಸ ಹೊಸ ಮೆಡಿಸಿನ್ಸ್ ಬಂದಿರೋದ್ರಿಂದ ಸೈಡ್ ಎಫೆಕ್ಟ್ಸ್ಗಳು ಬಹಳ ಕಡಿಮೆ ಇದ್ದಾವೆ.
ಹ್ಞೂ ಹ್ಞೂ
ಇದರಲ್ಲೇನಿಲ್ಲ, ಈಗ ನೀವೊಂದು ಟಿ ವಿ ಅಥವಾ ಹಳೆ ಕಾಲದಲ್ಲಿ ಟಿ ವಿ ಅಥವಾ ಫ್ರಿಡ್ಜ್ ತೊಗೊಂಡ್ರೆ ಒಂದು ಸ್ಟೆಬಿಲೈಸರ್ ಅಂತ ಇರೋದು, ನೀವು ನೋಡಿರ್ತಿದ್ರಿ, ಒಂದು ವಿ ಗಾರ್ಡ್ ಸ್ಟೆಬಿಲೈಸರ್ ಅಂತ ಕಾಣಿಸ್ತಾ ಇತ್ತು, ಒಂದು ಕಪ್ಪಗೆ ಬರೋದು.
ಹೌದು, ಹ್ಞೂ ಹ್ಞೂ
ಸೊ ಅದೇ ರೀತಿ ಈ ಮನಸ್ಸಿನ ಹತೋಟಿಯನ್ನು ಮೇಲೂ ಹೋಗಬಾರ್ದು ಕೆಳಗೂ ಹೋಗಬಾರ್ದು, ಇದನ್ನು ಸ್ಟೆಬಿಲೈಸ್ ಮಾಡೋದಕ್ಕೆ ಒಂದು ಮೂಡ್ ಸ್ಟೆಬಿಲೈಸರ್ ಅಂತ ಅಳವಡಿಸ್ತೇವೆ.
ಹ್ಞೂ ಹ್ಞೂ
ಅದು ವ್ಯಾಲ್ಪ್ರೋಯೇಟ್ ಇರ್ಬೋದು, ಲಿಥಿಯಂ ಇರ್ಬೋದು, ಟೋಪಿರಮೇಟ್ ಇರ್ಬೋದು. ಸೊ ಹೀಗೆ ಹೆಚ್ಚೊಂದು ಮೆಡಿಸಿನ್ಸ್ನ ಅವರ ಬಾಡಿ ವೇಟಿಗೆ ತಕ್ಕ ಕೊಟ್ಟರೆ ಅದು ಹೆಚ್ಚಿಗೆ ಆಗ್ಲಾರ್ದಂಗೆ, ಅವ್ರಿಗೆ ಸೈಡ್ ಎಫೆಕ್ಟ್ಸ್ ಬರಲಾರ್ದಂಗೆ ಒಳ್ಳೊಳ್ಳೆ ಟ್ರೀಟ್ಮೆಂಟ್ಗಳು ಇದ್ದಾವೆ.
ಹ್ಞೂ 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 ಹ್ಞೂ
ಬರೀ ಡಿಪ್ರೆಷನ್ ಒಂದೇ ಅಲ್ಲ, ಇವನ್ ಮೇನಿಯಾ ಕೂಡ ಕಂಟ್ರೋಲಲ್ಲಿರುತ್ತೆ.
ಹ್ಞೂ ಹ್ಞೂ
ಅವ್ರ ಕಂಟ್ರೋಲಲ್ಲಿದ್ದಾಗ ಎಷ್ಟೋ ಜನ ಡಾಕ್ಟರ್ಸ್ ಆಯಿತು, ಲಾಯರ್ಸ್ ಆಯಿತು, ಒಳ್ಳೊಳ್ಳೆ ಜರ್ನಲಿಸ್ಟಲ್ಲಿ ಎಷ್ಟೊಂದು ಜನರಲ್ಲಿ ಈ ಥರ ಕಾಯಿಲೆಗಳು ಕಂಡು ಬಂದಿದ್ದಾವೆ.
ಹ್ಞೂ ಹ್ಞೂ
ಬಟ್ ಆದರೆ ಅವರು ಎಲ್ಲರೂ ತಮ್ಮ ತಮ್ಮ ಆಯಾ ಸಂದರ್ಭಕ್ಕೆ ತಕ್ಕ ಹಾಗೆ ಮಾತ್ರೆಗಳನ್ನು ಸರಿಯಾದ ಪ್ರಮಾಣದಲ್ಲಿ ತಗೊಂಡು, ಸರಿಯಾದ ದಿನಗಳನ್ನು ಪಾಲನೆ ಮಾಡಿಕೊಂಡು, ಯಥೇಚ್ಛವಾಗಿ ನಿದ್ದೆಯನ್ನು ಚೆನ್ನಾಗಿ ಮಾಡಿಕೊಂಡು, ಊಟವನ್ನು ಚೆನ್ನಾಗಿ ಸೇವನೆ ಮಾಡಿಕೊಂಡು ಈ ಕಾಯಿಲೆಯನ್ನು ನಿಯಂತ್ರಣದಲ್ಲಿ ಇಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಆದರೆ ಇದು ಹೊರಗಡೆಗೆಲ್ಲೂ ಕಾಣ್ಸಕ್ಕೆ ಬರಲ್ಲ, ಅಂದರೆ ನಾವು ತೋರ್ಸಕ್ಕೆ ಬರಲ್ಲ ಅಷ್ಟೆ.
ಹ್ಞೂ ಕಡೆಯದಾಗಿ ಏನು ಕಿವಿ ಮಾತನ್ನು ಹೇಳಲಿಕ್ಕೆ ಬಯಸ್ತೀರಿ?
ಈ ಕಾಯಿಲೆ ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥ ಕಾಯಿಲೆ. ಹೇಗೆ ನೀವು ಖಿನ್ನತೆಯನ್ನು ನೋಡ್ತಿರೋ ಅದೇ ರೀತಿ ಇದರಲ್ಲಿ ಇನ್ನೊಂದು ಪಾಯಿಂಟ್ ಎಕ್ಸ್ಟ್ರಾ ಇರುತ್ತೆ ಮೇನಿ ಅಂತೇಳಿ.
ಹ್ಞೂ
ಬಟ್ ಇದಕ್ಕೆ ಒಳ್ಳೆ ಔಷಧಿಗಳು ಇರೋದ್ರಿಂದ ತಾವು ಮನೋವೈದ್ಯರ ಹತ್ರ ಹೋಗಿ ಅಥವಾ ಆ ಸಂಸ್ಥೆಗಳಿಗೆ ಯಾರಾದರೂ ಇರ್ಬೋದು ಅವ್ರ ಹತ್ರ ಕಂಡುಬಿಟ್ಟು ಈ ಈ ಥರ ಮಾತ್ರೆಗಳನ್ನು ನಾವು ಎಷ್ಟು ದಿನ ತೊಗೋಬೇಕು, ಯಾವಾಗ ಕಡಿಮೆ ಮಾಡ್ತೀರಾ, ಹೇಗೆ ಕಡಿಮೆ ಮಾಡ್ತೀರಾ, ಇದನ್ನು ಕೂಲಂಕುಷವಾಗಿ ಮಾತಾಡಬೇಕು.
ಹ್ಞೂ ಹ್ಞೂ
ನಾನು ಹೇಳೋದು ಕೂಲಂಕುಷವಾಗಿ ಯಾಕಂದರೆ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಏನೇ ಪ್ರಶ್ನೆಗಳಿದ್ದರೆ ದಯವಿಟ್ಟು ಅದನ್ನ ಹೊರಗೆ ಹಾಕಿ ಅವ್ರ ಹತ್ರ ಸೂಕ್ತ ಸಲಹೆಯನ್ನು ತೊಗೊಳ್ರಿ.
ಹ್ಞೂ
ಯಾಕಂದರೆ ಮದುವೆ ಆಗೋ ವಯಸ್ಸಿದು, ಆ ಟೈಮಲ್ಲೇ ಮಕ್ಕಳಾಗತ್ತೆ.
ಹ್ಞೂ ಹ್ಞೂ
ನೀವು ಉನ್ನತ ಶಿಕ್ಷಣಕ್ಕೆ ಹೋಗ್ತೀರಾ ಅಥವಾ ಉನ್ನತ ಹುದ್ದೆಗೆ ಹೋಗ್ತಾ ಇರ್ತೀರಾ, ಇಂಥ ಸಮಯದಲ್ಲಿ ಡಿಸ್ಟರ್ಬೆನ್ಸ್ ಆಗಬಾರ್ದು.
ಹ್ಞೂ ಹ್ಞೂ
ಸೊ ಇದನ್ನೆಲ್ಲ ತಡೆಗಟ್ಟಬೇಕಂದ್ರೆ ಈ ಕಾಯಿಲೆ ಗುರುತಿಸಿದಲ್ಲಿ ನಾವು ಇದನ್ನೆಲ್ಲ ಸರಿ ಮಾಡಿಕೊಂಡು ಅವರು ಮುಂದಕ್ಕೆ ತಮ್ಮ ಜೀವನದಲ್ಲಿ ಮುಂದೆ ಸಾಗಲಿ ಅಂತ ಬಯಸ್ತೇನೆ.
ಹ್ಞೂ ಹ್ಞೂ ಖಂಡಿತವಾಗಿ ಈ ಬೈಪೋಲಾರ್ ಡಿಸಾರ್ಡರ್ ಅಂದರೆ ಏನು ಅಂತ ವಿವರಿಸುವುದರ ಜೊತೆಗೆ ಅದಕ್ಕೆ ಉತ್ತಮವಾದ ಚಿಕಿತ್ಸೆ ಲಭ್ಯವಿದೆ, ಹಾಗೆಯೇ ಯಶಸ್ವಿ ಜೀವನ ನಡೆಸಲಿಕ್ಕೆ ಸಾಧ್ಯ ಅನ್ನುವಂತಹ ಸಂದೇಶವನ್ನು ನೀವು ನೀಡಿದ್ದೀರಿ.
ಸಾಧ್ಯ ಇದೆ.
ಅದಕ್ಕಾಗಿ ನಿಮಗೆ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಧನ್ಯವಾದಗಳು.
ನಮಸ್ತೆ.
ವೀಕ್ಷಕರೇ, ಹೆಸರೇ ಹೇಳುವ ಹಾಗೆ ದ್ವಿಮುಖ ಅಂತಂದರೆ ಉನ್ಮಾದ ಮತ್ತು ಖಿನ್ನತೆ ಎರಡನ್ನೂ ಹೊಂದಿರುವಂತಹ ಬೈಪೋಲಾರ್ ಡಿಸಾರ್ಡರ್ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಈ ಭಾಗದಲ್ಲಿ ಪಡೆದಿದ್ದೇವೆ. ಇನ್ನಷ್ಟು ಚರ್ಚೆ ಮುಂದಿನ ಭಾಗದಲ್ಲಿ.
ವೀಕ್ಷಕರೇ, manochintana ಮಾಲಿಕೆಯ ಬೈಪೋಲಾರ್ ಡಿಸಾರ್ಡರ್ ಕುರಿತಾದಂತಹ ಸಂಚಿಕೆಯನ್ನು ನೀವು ವೀಕ್ಷಿಸ್ತಾ ಇದ್ದೀರಿ. ದ್ವಿಮುಖ ಮನಸ್ಥಿತಿಯ ಸಮಸ್ಯೆ ಇರುವ ವ್ಯಕ್ತಿ ಮಾತ್ರವಲ್ಲ, ಅವರ ಕುಟುಂಬದ ಮೇಲಾಗುವಂತಹ ಪರಿಣಾಮ ಕೂಡ ಸಾಕಷ್ಟು ದೊಡ್ಡದೇ. ಹಾಗೆಯೇ ಚಿಕಿತ್ಸೆಯಲ್ಲೂ ಕೂಡ ಕುಟುಂಬದವರ ಪಾತ್ರ ಮಹತ್ವದ್ದು. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡಲಿದ್ದಾರೆ ಸ್ವಯಂ ಸೇವಾ ಸಂಸ್ಥೆಗಳ ಪ್ರತಿನಿಧಿ ಮತ್ತು ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರದ ಪ್ರತಿನಿಧಿಯಾದಂತಹ ಶ್ರೀ ಅನಂತ ನಾರಾಯಣ ಅಗಸ್ತ್ಯ ಅವರು. ಬನ್ನಿ, ಅವರನ್ನು ಸ್ವಾಗತಿಸೋಣ. ನಮಸ್ತೆ ಸರ್. ಈಗ ಈ ರೀತಿಯಾಗಿ ಬೈಪೋಲಾರ್ ಡಿಸಾರ್ಡರ್ ಇರುವಂತಹ ರೋಗಿಗಳಿಗೆ ಏನೇನು ಹಕ್ಕುಗಳನ್ನು ನೀಡಲಾಗಿದೆ? ಯಾಕೆಂದರೆ ನಮ್ಮಲ್ಲಿ ಇರುವಂತಹ ಒಂದು ನಂಬಿಕೆ ಏನು ಅಂದರೆ, ಮಾನಸಿಕ ರೋಗಿಗಳು ಅಂತ ಅಂದರೆ ಅವರಿಗೆ ಯಾವುದೇ ರೀತಿಯ ಹಕ್ಕು ಇಲ್ಲ ಅಂತ. ಹಾಗಾಗಿ ಈ ಪ್ರಶ್ನೆಯನ್ನು ಕೇಳೋದು ತುಂಬ ಅಗತ್ಯ ಆಗುತ್ತೆ.
ಇದು ಸರಿಯಾದ ಪ್ರಶ್ನೆ. ಯಾಕೆಂದರೆ ನಾವು ಅಂದ್ಕೊಂಡಿರೋದು ಈ ಅವ್ರನ್ನ ತಂದೆ ತಾಯಿಗಳೇ ಅವ್ರ ಬ ಅವ್ರ ಪರವಾಗಿ ಎಲ್ಲ ಡಿಸಿಷನ್ಸ್ ತಗೋಬೇಕು ಅಂತ. ಆದರೆ ಈಗ ಎಮ್ ಎಚ್ ಸಿ ಎ ಅಂತ Mental Health Care Act two thousand seventeen ಪ್ರಕಾರ ಅವರುಗಳಿಗೆ ಎರಡು ಮೂರು ಮುಖ್ಯವಾದ ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಹಕ್ಕೇನು ಅಂದರೆ, ಅವರು ತಮ್ಮ ಆರೋಗ್ಯದ ಚಿಕಿತ್ಸೆ ಬಗ್ಗೆ ಸಾಧಾರಣವಾಗಿ ಅವರೇ ನಿರ್ಧಾರ ತಗೊಳ್ಬೇಕು, ತಗೊಳ್ಬಹುದು ಅಂತ. ಅದು normally it is allowed. Exceptional ಆಗಿ ಮಾತ್ರ ಅವ್ರಿಗೆ ಕೊಡೋದಿಲ್ಲ. ಯಾಕೆಂದರೆ ಅವ್ರಿಗೆ ಎಮರ್ಜೆನ್ಸಿ ಇರುತ್ತೆ, ಅವ್ರಿಗೆ ಅವ್ರ ಬಗ್ಗೆನೇ ನಿರ್ಧಾರ ತೊಗೊಳಕ್ಕಾಗಲ್ಲ ಅಂದಾಗ ಅವ್ರದ್ದು ಇದನ್ನು ಬೇರೆಯವ್ರು ತಗೋಬೇಕಾಗತ್ತೆ ನಿರ್ಧಾರ. ಅದರಿಂದ ಆ ನಿರ್ಧಾರವನ್ನು ತಗೊಳ್ಳುವುದು ಅವರಿಗೆ ಕೊಟ್ಟಿರುವುದು ಅಂತ ಒಂದು ಪ್ರಮುಖವಾದ ಹಕ್ಕು ಇದೆ. ಹಾಗೆಯೇ ಬೇರೆ ಹಕ್ಕುಗಳು ಇವೆ. ಅದರಲ್ಲಿ ಇನ್ನೊಂದೇನು ಅಂದರೆ ಅಡ್ವಾನ್ಸ್ ಡೈರೆಕ್ಟಿವ್ ಅಂತ. ಅಂದರೆ ಮುಂಗಡವಾಗಿಯೇ ನಾವು ನಮ್ಮ ಬಗ್ಗೆ ನಿರ್ದೇಶನ ಕೊಡ್ಬೋದು, ತಗೋಬೋದು. ಅದು ನಾವುಗಳು ಮಾಡ್ಬೋದು. ಈಗ ಸಪೋಸ್ ನಾನು ಈಗ ನನ್ನ ಮುಂದೆ ಅಲ್ಝೈಮರ್ ಡಿಸೀಸ್ ಅಥವಾ ಡಿಮೆನ್ಷಿಯಾ ಬರುತ್ತೆ ಅಂತ ಆ ಥರ, ಆಗ ನಾನು ಈ ನಾನು ಹಿಂಗಾದರೆ ಈ ಥರ ನನಗೆ ಬಗ್ಗೆ ಚಿಕಿತ್ಸೆ ಮಾಡಬಹುದು, ಇಂತಿಂಥವ್ರು ನೋಡ್ಕೋಬೋದು ಅಂತ ಬರೆದು ಅದನ್ನು ಸೈನ್ ಮಾಡಿಕೊಡ್ಬೋದು. ಅದೇ ಥರನೇ ಅವರುಗಳು ಕೂಡ ಮಾಡಬಹುದು. ಅಂದರೆ ಪ್ರಮುಖವಾಗಿ ತಮ್ಮ ಬಗ್ಗೆ ತಾವೇ ಯೋಚಿಸಿ ತಾವೇ ಅದನ್ನು ಹಕ್ಕುಗಳನ್ನ ನಿರ್ಧಾರ ಮಾಡ್ಬೋದು ಅಂತ ಅವ್ರಿಗೆ ಇದೆ ಅದು. ಇನ್ನೊಂದು ನಾಮಿನೇಟೆಡ್ ರೆಪ್ರೆಸೆಂಟೇಟಿವ್ ಅಂತ, ಅಂದರೆ ಅವರು ತಮ್ಮ ಬಗ್ಗೆ ಆರೋಗ್ಯ ನೋಡ್ಕೋಬೇಕಾದ್ರೆ ಯಾರು ಮಾಡಬಹುದು ಅಂತ. ಈಗ ಸಾಧಾರಣವಾಗಿ ಮನೋರೋಗದಲ್ಲಿ ಏನಾಗುತ್ತೆ ಅಂದರೆ, ತಂದೆ ತಾಯಿಗಳ ಮೇಲೆ ಅಥವಾ ಅಕ್ಕ ತಂಗಿಯರು ಯಾರು ಇರ್ತಾರೋ ಅಥವಾ ಅಣ್ಣ ತಮ್ಮಿದ್ರು ಅವ್ರ ಮೇಲೆ ಅಷ್ಟೊಂದು ಇದ್ರಲ್ಲ ನಂಬಿಕೆ ಇರೋದಿಲ್ಲ, ಮನಸ್ಸಿನಲ್ಲೇ ಆ ನಂಬಿಕೆ ಹೊರಟೋಗಿರುತ್ತೆ. ಆಗ ಅವ್ರಿಗೆ ಬೆ ಬೇರೆಯವ್ರು ಬಂದು ನೋಡ್ಕೋಬೇಕು ಅಂತಿದ್ದರೆ ಅವರು ಬರೀಬೋದು, ಇಂಥವರು ಕೊಡ್ಬೋದು ಅಂತ. ಸೊ ಅದರಲ್ಲೂ ಯಾವ ಪ್ರಿಫರೆನ್ಸಲ್ಲಿ ಕೊಡ್ಬೋದು ಅಂತಲೂ ಕೊಡ್ಬೋದು, ಇವರಿಲ್ಲದೆ ಇದ್ದರೆ ಇನ್ನೊಬ್ಬರು ಅಂತ. ಸೊ ಈ ಥರ ಪ್ರಮುಖವಾಗಿ ಇದು ಮೂರು ಹಕ್ಕುಗಳಿವೆ.
ಈಗ ದೀರ್ಘಕಾಲೀನವಾದಂತಹ ಮನೋರೋಗದಿಂದ ಆ ವ್ಯಕ್ತಿಗೆ ಸಮಸ್ಯೆ ಆಗುತ್ತೆ ಅನ್ನೋದಂತೂ ಗೊತ್ತಿರುವಂಥದ್ದೇ, ಆದರೆ ಕುಟುಂಬದ ಮೇಲಾಗುವಂತಹ ಪರಿಣಾಮ ಎಷ್ಟರ ಮಟ್ಟಿನದು?
ಕುಟುಂಬದವರು ಇವರನ್ನು ನೋಡ್ಕೋಬೇಕಾಗತ್ತೆ. ನೀವು ಕೇಳಿದ್ದೀರಾ ಇವರು ಗುರುಪ್ರಸಾದ್ ಅವರು ಹೇಳಿರೋದ್ರ ಬಗ್ಗೆ, ಅವರು ಹೇಗೆ ಅವ್ರದ್ದು ಎಕ್ಸ್ಟ್ರೀಮ್ ಬಿಹೇವಿಯರ್ಸ್ ಬರುತ್ತೆ ಅಂತ.
ಹೌದು.
ಆ ಸಮಯದಲ್ಲಿ ಕುಟುಂಬದವರು ಅವರನ್ನು ನೋಡ್ಕೊಳ್ಳುವಾಗ ತ ಅವರಿಗೆ ಸಮಯ ಬೇರೆದಕ್ಕೆ ಮಾಡೋದಕ್ಕೆ ಆಗೋದಿಲ್ಲ, ಬೇರೆ ಕೆಲಸಗಳು ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅವರು they will be under threat also from these people sometimes. ಅವ್ರು ಅವರು ಡಿಪ್ರೆಷನ್ನಲ್ಲಿ ಎಕ್ಸ್ಟ್ರೀಮ್ ಡಿಪ್ರೆಷನ್ ಹೋದಾಗ ಅವ್ರಿಗೆ ಅವ್ರ ಬ ಅವರು ತುಂಬ ಸಪೋರ್ಟ್ ಮಾಡಿ ಅವ್ರಿಗೆ ಎನ್ಕರೇಜ್ ಮಾಡೋದು ಅದೆಲ್ಲ ಹೋದರೆ ತುಂಬ ಎಫರ್ಟ್ಸ್ ಬೇಕಾಗತ್ತೆ.
ಹೌದು.
ಸೊ ಆ ಎಫರ್ಟ್ಸ್ ಇರೋದ್ರಿಂದ ಅವರು ಅವ್ರು ತಮ್ಮ ತಮ್ಮ ಕೆಲಸನೇ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಈಗ ಮನೆಯಲ್ಲಿ ಈಗ ಒಬ್ಬರು ಹಿಂಗಿದ್ದಾರೆ ಇದ್ದರೆ ಮನೆ ಕ್ಲೀನಾಗಿ ಇಟ್ಕೋಬೇಕು, ಮನೆ ಯಾರೋ ಬಂದರೆ ಅವ್ರು ನೋಡ್ಕೋಬೇಕು, ಅದೆಲ್ಲ ಮಾಡೋದಕ್ಕೆ ಆಗೋದಿಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಸೊ ಆ ಥರ ಅವ್ರಿಗೆ ತುಂಬ ಕಷ್ಟ ಆಗುತ್ತೆ.
ಹ್ಮ್
ಅದ್ರ ಮೇಲೆ ಕೆ ಕೆಲಸ ಮಾಡ್ತಿರೋರಾದರೆ ಕೆಲಸಕ್ಕೆ ಹೋಗಬೇಕು, ಕೆಲಸದಲ್ಲೂ ಟೆನ್ಷನ್ ಇರುತ್ತೆ, ಆಮೇಲೆ ಮನೆಗೆ ಬಂದರೆ ಇದ್ರದ್ದು ಟೆನ್ಷನ್ ಇರುತ್ತೆ.
ಹ್ಮ್ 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 ಹೌದು.
ಸೊ ಇದ್ರ ಬಗ್ಗೆ ಆಮೇಲೆ ನಾನು ಮನೆ ಬಿಟ್ಟು ಹೋದರೆ ಏನಾಗುತ್ತೆ ಅಂತ ಇಲ್ಲಿದ್ರ ಬಗ್ಗೆನೇ ಯೋಚನೆ ಇರುತ್ತೆ. ಆ ಥರ ಇದು ತುಂಬ ಕಷ್ಟ ಆಗ್ತ ಆಗುತ್ತೆ ಅವ್ರಿಗೆ.
ಹ್ಮ್
ಅದರಿಂದ ಏನಾಗುತ್ತೆ ಅಂದರೆ ಅವರು ತಮ್ಮ ಆರೋಗ್ಯನ ನೋಡ್ಕೊಳ್ಳೋದನ್ನೇ ಮರ್ತು ಬಿಡ್ತಾರೆ.
ಹ್ಮ್
ತಮ್ಮ ಈಗ ಯಾರೋ ಒಂದು ವಾಕಿಂಗ್ ಹೋಗಬೇಕು ಬೆಳಗಾಗೆದ್ದು, ಸಾಧಾರಣವಾಗಿ ಪ್ರಾಕ್ಟೀಸ್ ಮಾಡೋದು, ಸೊ ಅದು ಮಾಡೋಕ್ಕಾಗೋದಿಲ್ಲ ಅವ್ರಿಗೆ.
ಹೌದು. ಹ್ಮ್
ಸೊ ಅವ್ರದ್ದು ಹೆಲ್ತು ಕುಗ್ತಾ ಹೋಗುತ್ತೆ.
ಹ್ಮ್
ಕೆ ತುಂಬ ಜನಕ್ಕೆ ಇದರಿಂದ ಬ್ಲಡ್ ಪ್ರೆಷರ್ ಬರುತ್ತೆ ಅಥವಾ ಬೇರೆ ಡಯಾಬಿಟಿಸ್ ಆ ಥರದ್ದೆಲ್ಲ ಅನಾರೋಗ್ಯಗಳಾಗುತ್ತೆ.
ಹ್ಮ್
ಇನ್ನು ಮುಂದೆ ನೋಡೋಕ್ಕೆ ಹೋದರೆ ಅವ್ರ ಕುಟುಂಬದವ್ರಿಗೆ ಕೆಲವರು ಕೆಲಸ ಬಿಟ್ಬಿಟ್ಟು ಮನೆಯಲ್ಲೇ ಇರಬೇಕಾಗತ್ತೆ ಎಕ್ಸ್ಟ್ರೀಮ್ ಪೊಸಿಷನ್ಸ್ನಲ್ಲಿ.
ಹ್ಮ್ ಹ್ಮ್
ಸೊ ಈ ಥರ ಇರಬೇಕಾದ್ರೆ ಅವ್ರಿಗೆ ಸೊಸೈಟಿನಲ್ಲಿ ಬೇರೆ ಯಾವುದೋ ಮದುವೆ ಕಾರ್ಯಕ್ರಮ ಇರುತ್ತೆ, ಅಲ್ಲಿ ಹೋಗಿ ಇವ್ರು ನಾನು ಹೆಂಗೆ ಮುಖ ತೋರಿಸೋದು ಅಂತ ಅನಿಸುತ್ತೆ ಅವ್ರಿಗೆ.
ಹ್ಮ್ ಹ್ಮ್
ಸೊ ಅವರು ಅದನ್ನು ಹೋಗೋದು ತಪ್ಪಿಸ್ಬಿಡ್ತಾರೆ. ಸೊ ಈ ಥರ ಅವರು ದೂರ ದೂರ ಹೋಗ್ತಾರೆ. ಸೊ ಬೇರೆ ಸುತ್ತಲೂ ಇರೋ ಸೊಸೈಟಿಯಿಂದ, ತಮ್ಮ ತಮ್ಮ ಅಣ್ಣ ತಮ್ಮಿದ್ರಿಂದ ಅಕ್ಕ ತಂಗಿರಿಂದಲೇ ದೂರ ಇರ್ತಾರೆ.
ಹ್ಮ್
ಅದರಿಂದ ಅವ್ರಿಗೆ ಸೋಷಿಯಲ್ ಸಪೋರ್ಟ್ ತುಂಬ ಕಡಿಮೆ ಆಗೋಗುತ್ತೆ.
ಹೌದು. ಅಂದರೆ ವ್ಯಕ್ತಿ ಮಾತ್ರವಲ್ಲ, ಆರೈಕೆದಾರರು ಏನಿರ್ತಾರೆ, ಕುಟುಂಬದವರು ಏನಿರ್ತಾರೆ, ಅವರು ಕೂಡ ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ ಈ ಎಲ್ಲ ವಿವಿಧ ಆಯಾಮಗಳಲ್ಲಿ ಸಾಕಷ್ಟು ರೀತಿಯ ಒತ್ತಡವನ್ನು ಎದುರಿಸಬೇಕಾಗತ್ತೆ ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು,
ಈಗ ಇಷ್ಟೆಲ್ಲ ರೀತಿಯ ತೊಂದರೆಗಳನ್ನು ಎದುರಿಸಿಯೂ ಕೂಡ ವ್ಯಕ್ತಿಯೊಬ್ಬ ಚಿಕಿತ್ಸೆಯನ್ನು ಪಡೆದಾಗ ಯಶಸ್ವಿಯಾದಂತಹ ಉದಾಹರಣೆಗಳು ಇದೆಯಾ?
ಹಾಂ, ಕೆಲವು ಗೊತ್ತಾಗತ್ತೆ, ಗೊತ್ತಿರೋದು ಹೇಳ್ತೀನಿ ನಿಮಗೆ.
ಹ್ಮ್
ಒಬ್ಬರಿದ್ದಾರೆ, ಅವ್ರಿಗೆ ಬೈಪೋಲಾರ್ ಇರೋದು.
ಹ್ಮ್.
ಆದರೆ ಅವರು ಕೆಲಸ ಸೇರಿಕೊಂಡು ಈಗ ಆ್ಯಕ್ಚುಲಿ ಪ್ರಮೋಷನ್ ಆಫೀಸರಾಗಿ ಪ್ರಮೋಷನ್ ಎಲ್ಲ ಆಗಿದೆ.
ಹ್ಮ್. ಹ್ಮ್.
ಅದಲ್ಲದೆ ಅವರು ಹೆಂಡತಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಮಕ್ಕಳು ಕೂಡ ಕಾಲೇಜ್ ಹೋಗೋರಿದ್ದಾರೆ.
ಹ್ಮ್. ಹ್ಮ್.
ಸೊ ಆ ಥರ ಒಂದು ಎಕ್ಸಾಂಪಲ್ ಹೇಳ್ಬೋದು ನಾನು ರೆಡಿಯಾಗಿ.
ಹ್ಮ್.
ಆಮೇಲೆ ಇನ್ನೊಬ್ಬರು ಸೈಂಟಿಸ್ಟು, ಅವರು ಕೆಲಸ ಅವ್ರ ತಮ್ಮನ್ನು ನೋಡ್ಕೊಳ್ಳೋದಕ್ಕೆ ಅವರು ಯಾರನ್ನೋ ಜೊತೆಯವರು ಇವ್ರನ್ನ ನೋಡ್ಕೊಳ್ಳೋಕೆ ಬಿಟ್ಟು ತಮ್ಮ ಕೆಲಸನೂ ಯಶಸ್ವಿಯಾಗಿ ನಡೆಸ್ಕೊಂಡು ಇವ್ರನ್ನೂ ಸರಿಯಾಗಿ ನೋಡಿಕೊಂಡು ಕಾಪಾಡ್ಕೊಂಡಿದ್ರು.
ಹ್ಮ್. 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 ಹ್ಮ್.
ಇನ್ನೊಂದು ಬ ಜ್ಞಾಪಕ ಬರೋದೇನು ನಮಗೆ, ಒಬ್ಬರು ಪುಸ್ತಕ ಬರೆಯೋಕ್ಕೆ ಹೊರಟಿ ಹೊರಟಿದ್ದಾರೆ, ಬರೆದಿದ್ದಾರೆ ಆಗಲೇ ಒಂದೆರಡು ಪುಸ್ತಕಗಳು.
ಹ್ಮ್. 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 ಹ್ಮ್.
ಅವರಿಗೆ ಅವರ ಸ ಕುಟುಂಬದವರೆಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ, ಎಮೋಷ್ನಲ್ ಸಪೋರ್ಟ್ ತುಂಬ ಕೊಟ್ಟಿದ್ದಾರೆ.
ಹ್ಮ್. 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 ಹ್ಮ್.
ಸೊ ಆ ಥರ ಬೇಕಾದಷ್ಟು ಎಕ್ಸಾಂಪಲ್ಸ್ ಇದೆ,
ಹ್ಮ್. ಸಾಧ್ಯ ಇದೆ, ಆದರೆ ಅದಕ್ಕೆ ಒಂದಷ್ಟು ಬೇರೆಯವರ ಸಹಾಯ ಪಡಿಬೇಕಾಗುತ್ತೆ.
ಸಾಧ್ಯ ಇದೆ. ಹೌದು
ಹಾಗೆಯೇ ಅದನ್ನು ಎದುರಿಸುವಂತಹ ಒಂದು ಪಾಸಿಟಿವ್ ಮೈಂಡ್ ಬೇಕಾಗುತ್ತೆ. ಜೊತೆಗೆ ತಮ್ಮ ಒಂದು ಜೀವನವನ್ನು ಕೂಡ ನೋಡಿಕೊಳ್ಳುವಂತಹ ಸ್ವಲ್ಪ ಮಟ್ಟಿಗಿನ ಒಂದು ಕಾಳಜಿಯನ್ನು ಅವರು ತಮ್ಮ ಬಗ್ಗೆ ಕೂಡ ವಹಿಸಬೇಕಾಗತ್ತೆ ಅನ್ನೋದನ್ನು ನೀವು ಹೇಳ್ತಾ ಇದ್ದೀರಿ.
ಹೌದು.
ಈಗ ಚಿಕಿತ್ಸೆಯನ್ನು ನೀಡಬೇಕಾದ್ರೆ ಮನೋರೋಗಿಗಳಿಗೆ ಕುಟುಂಬದವರ ಪಾತ್ರ ಎಷ್ಟರ ಮಟ್ಟಿನದು ಮತ್ತು ಅವರು ಎಷ್ಟರ ಮಟ್ಟಿಗೆ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕು?
ಈ ಕುಟುಂಬದವ್ರಿಗೆ ಫಸ್ಟ್ ಎಫೆಕ್ಟ್ ಆಗೋದು, ಯಾಕೆಂದರೆ ರೋಗಿಗೆ ಅದು ಎಫೆಕ್ಟ್ ಆಗೋದಿಲ್ಲ ತಕ್ಷಣ, ಯಾಕೆಂದರೆ ಅವ್ರಿಗೆ ಅವ್ರ ಬಗ್ಗೆನೇ ಗೊತ್ತಾಗೋದಿಲ್ಲ.
ಹೌದು. ಹ್ಮ್.
ಆದರೆ ಈ ಕುಟುಂಬದವ್ರಿಗೆ ಇದೆಲ್ಲ ಈ ಥರ ಆಗ್ತಾ ಇದೆ, ಅವರು ಅಬ್ಸರ್ವ್ ಮಾಡ್ತಾರೆ, ಅದನ್ನು ಹೆಂಗೆ ರಿಯಾಕ್ಟ್ ಮಾಡೋದು ಅಂತಲೂ ಗೊತ್ತಿರಲ್ಲ ಅವ್ರಿಗೆ ಫಸ್ಟು.
ಹ್ಮ್.
ಸೊ ಅದ್ರ ಫಸ್ಟು ಭಯ ಬರುತ್ತೆ, ಏನು ಹಿಂಗಾಗೋಯ್ತು ಅಂತ.
ಹ್ಮ್.
ಆಮೇಲೆ ಯಾರ ಹತ್ರ ತೋರಿಸ್ಬೇಕು ಅಂತಲೂ ಸಾಧಾರಣವಾಗಿ ಜನರಿಗೆ ಗೊತ್ತಿಲ್ಲ, ಇದೇನೋ ಆರ್ಡಿನರಿ ಮಿಸ್ಬಿಹೇವಿಯರ್ ಅನ್ಕೋಬೋದು.
ಹೌದು.
ಎಲ್ಲೋ ಕಾಲೇಜ್ನಲ್ಲಿ ಹುಡುಗರ ಜೊತೆ ಸೇರ್ಕೊಂಡೇನೋ ಹಿಂಗಾಗಿರಬೇಕು, ಅಥವಾ ಎಲ್ಲೋ ಮನೆಯಲ್ಲೇ ಕೂತಿರ್ತಾರೆ, ಹೊರಗೆ ಹೋಗೋದಿಲ್ಲ, ಎಲ್ಲೋ ಫ್ರೆಂಡ್ಸ್ ಜೊತೆ ಏನೋ ಸರಿ ಇಲ್ವೇನೋ ಆ ಥರ ಅಂದ್ಕೊಂಡ್ಬಿಡ್ತಾರೆ.
ಹ್ಮ್. ಹ್ಮ್.
ಸೊ ಅವರು ಫಸ್ಟ್ ಅದನ್ನು ರೆಕಗ್ನೈಸ್ ಮಾಡಿದಾಗ, ಒಂದು ಲೈನ್ ಕ್ರಾಸ್ ಮಾಡಿದಾಗ, ಲಕ್ಷ್ಮಣ ರೇಖೆ ಅನ್ನೋಣ, ಅದನ್ನು ಕ್ರಾಸ್ ಮಾಡಿದಾಗ ಅವರು ಖಂಡಿತವಾಗಿ ಸೈಕ್ಯಾಟ್ರಿಸ್ಟ್ನ ನೋಡೋಕ್ಕೆ ಹೋಗಬೇಕು.
ಹ್ಮ್. ಹ್ಮ್. ಹ್ಮ್.
ಅದು ಸೈಕ್ಯಾಟ್ರಿಸ್ಟ್ ಹೋಗೋಕ್ಕೂ ಹೆದರಿಕೆ ಇರುತ್ತೆ, ಅದು ಯಾಕೆ ಬೇಕು ಅಂತ ಹೇಳೋರು ಇರ್ತಾರೆ. ಅದರಿಂದ ಬೇರೆಯವ್ರ ಜೊತೆ ಯಾರೋ ಒಂದಿಷ್ಟು ಜನರ ಜೊತೆ ಕೇಳಿ ಏನು ಮಾಡಬಹುದು ಅಂತ ತಿಳ್ಕೋಬೇಕು.
ಹ್ಮ್.
ಅದಾದ ಮೇಲೆ ಅವರು ರೆಗ್ಯುಲರ್ ಆಗಿ ಫಸ್ಟು ಅವ್ರು ಆ್ಯಕ್ಸೆಪ್ಟ್ ಮಾಡಬೇಕು.
ಹ್ಮ್.
ಈಗ ಕೆಲವರು ನಾನು ನೋಡಿದ್ದೀನಿ, ಅವರು ಆ್ಯಕ್ಸೆಪ್ಟ್ ಮಾಡಲ್ಲ, ಅವರು ಸರಿ ಹೋಗ್ತಾರೆ, ಇದು ಯಾವಾಗ ಮುಗಿಯುತ್ತೆ ಈ ಔಷಧಿ ಅಂತ ಕೇಳ್ತಾರೆ.
ಹ್ಮ್. ಹ್ಮ್.
ಆದರೆ ಅದು ಇವರು ಡಾಕ್ಟರ್ ಗುರುಪ್ರಸಾದ್ ಹೇಳ್ದಂಗೆ ಅದು ಔಷಧಿ ಮೇಂಟೈನ್ ಮಾಡ್ತಾ ಇದ್ದರೆ ಅದು ಬ್ಯಾಲೆನ್ಸ್ನಲ್ಲಿ ಮೇಂಟೈನ್ ಮಾಡುತ್ತೆ.
ಹ್ಮ್.
ಸೊ ಅದಕ್ಕೆ ಅವರು ರೆಗ್ಯುಲರ್ ಆಗಿ ಸೈಕ್ಯಾಟ್ರಿಸ್ಟ್ ಹತ್ರ ಹೋಗಿ ಆ ಮೆಡಿಸನ್ ತಗೋಬೇಕು. ಇದೆರಡು ಹೊರಗಿಂದ ಔಷಧಿ ಆಮೇಲೆ ಡಾಕ್ಟ್ರ್ ಅಂತ ಹೇಳಿದ್ವಿ.
ಹ್ಮ್.
ಅದ್ರ ಮೇಲೆ ಕುಟುಂಬದವರು ಆ ಪೇಷಂಟ್ನ accept him or her as he or she is.
Hmm.
ಅವ್ರು ಹಿಂಗಾಗೋಗ್ಬಿಟ್ಟಿದ್ದಾರೆ, ನಮಗೇನೋ ಕಷ್ಟ ಆಗಿದೆ ಅಂತ ಹೇಳೋದ್ರ ಬದಲು ಇದು ನಮ್ಮ ನಿಜ ಸ್ಥಿತಿ ಈಗ ನಮ್ಮ ಕುಟುಂಬದಲ್ಲಿ, ಅದನ್ನು ನಾವು ಹೇಗೆ ನೋಡಿಕೊಂಡು ನಾವು what I call a road less travelled ಅಂತ, this is a beginning of a road less travelled ಅಂತ ಅಂದ್ಕೊಂಡು ನಾವು ಅವ್ರಿಗೆ ಗಮನ ಕೊಟ್ಟು ಅವ್ರಿಗೆ ರೆಸ್ಪೆಕ್ಟ್ ಕೊಡಬೇಕು.
ಹ್ಮ್ ಹ್ಮ್
ಕೆಲವು ಕಡೆ ಅದು ಕಷ್ಟ ಆಗುತ್ತೆ, ಯಾಕೆಂದರೆ ನಮ್ಮನ್ನು ಬೈತಾರೆ ಒಂದೊಂದ್ಸಲಿ.
ಹ್ಮ್
ಆಗ ನಾವು ಹೆಂಗೆ ರೆಸ್ಪೆಕ್ಟ್ ಕೊಡೋದು ಅಂದರೆ ಬೈದಾಗ ಏನೋ ಮಾಡಬೇಕು, ಬಟ್ ಅದಾದ ಮೇಲೆ ಅದನ್ನು ಮರೆತು ಬಿಟ್ಟು
ಹೌದು. ಹ್ಮ್
ಇದು ಇವ್ರು ಇರೋದು ಹೀಗೆ, ಅನ್ಕಂಡೀಷ್ನಲ್ ಲವ್ ಕೊಡಬೇಕು ಅಂದರೆ ನಾವು ಅವ್ನು ಚೆನ್ನಾಗಿದ್ದರೆ ಮಾತ್ರ ಕೊಡಬೇಕು, ಚೆನ್ನಾಗಿಲ್ದಿದ್ದಾಗ ಕೊಡೋಕ್ಕಾಗಲ್ಲ ಅಂತ ಇರಬಾರ್ದು.
ಹ್ಮ್ ಹ್ಮ್ ಹ್ಮ್
ಸೊ ಅನ್ಕಂಡೀಷ್ನಲ್ ಲವ್ ಹೆಂಗೆ ಕೊಡಬೇಕು ಅನ್ನೋದನ್ನು ಮಾಡಬೇಕು ಅವರು.
ಹ್ಮ್ ಹ್ಮ್ ಈಗ ಮನೋರೋಗಿಗಳು ಯಶಸ್ವಿ ಜೀವನವನ್ನು ನಡೆಸಬೇಕು ಅಂತಾದರೆ ಏನನ್ನ ಮಾಡಬಹುದು?
ಅವ್ರಿಗೂ ಅಷ್ಟೇ ಸೇಮ್ ಇದು, first acceptance, accept accept with grace ಅಂದರೆ ಅದಕ್ಕೆ ಸಪೋರ್ಟ್ ತೊಗೋಬೇಕು ಬೇರೆಯವರಿಂದ, how to accept ಅಂತ.
ಹ್ಮ್ ಹ್ಮ್ ಒಪ್ಕೊಳ್ಳೋದು, ಹ್ಮ್ ಹೌದು. ಹ್ಮ್
ಆಕ್ಸೆಪ್ಟ್ ವಿತ್ ಗ್ರೇಸ್ ಆದಮೇಲೆ ಔಷಧಿ ಮತ್ತು ಡಾಕ್ಟ್ರ್ ಹತ್ರ ತೊಗೋಬೇಕು, ಹೋಗೋದು, ಅದು ರೆಗ್ಯುಲರ್, ಅದು Very important things.
ಹ್ಮ್ ಹೌದು. ಹ್ಮ್
ಅದಾದಮೇಲೆ ನಾನು ಅವರು ಡಾಕ್ಟರ್ ಗುರುಪ್ರಸಾದ್ ಹೇಳ್ದಂಗೆ ನಾರ್ಮಲ್ ಆಗಿರ್ತಾರೆ ಹೆಚ್ಚು ಕಡಿಮೆ, ಕೆಲವು ಸಲ ಏರುಪೇರು ಆಗುತ್ತೆ ಅಂತ.
ಹ್ಮ್ ಹ್ಮ್ ಇರುತ್ತೆ. ಹಾಂ.
ಸೊ ನಾರ್ಮಲ್ ಆಗಿದ್ದಾಗ ಯಾವುದಾದ್ರೂ ಒಂದು ಹಾಬೀಸು, ಯಾವುದಾದ್ರೂ ಒಂದು ಪುಸ್ತಕ ಓದೋದಾಗಲಿ ಅಥವಾ ಸಂಗೀತ, ಯಾವುದಾದ್ರೂ ಒಂದು ಅದೆಲ್ಲ ಅದರಲ್ಲೆಲ್ಲ ನಾನು ನೋಡಿದ್ದೀನಿ ತುಂಬ ಜನ ಅದರಲ್ಲೇ ಇಂಟ್ರೆಸ್ಟ್ ತೊಗೊಂಡು ತುಂಬ ಚೆನ್ನಾಗಿ ಮಾಡ್ತಾರೆ.
ಹ್ಮ್ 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 ನೃತ್ಯ, ಚಿತ್ರಕಲೆ, ಹಾಂ ಅದೆಲ್ಲದು. ಹ್ಮ್ ಹ್ಮ್
ಅದರಿಂದ ಅವ್ರಿಗೆ ಸ್ವಲ್ಪ ಪ್ರೆಷರು ಕಡಿಮೆ ಆಗುತ್ತೆ, ಸ್ಟ್ರೆಸ್ ಕಡಿಮೆ ಆಗುತ್ತೆ.
ಹ್ಮ್ ಕಡೆಯದಾಗಿ ಏನು ಸಂದೇಶವನ್ನು ನೀಡಲಿಕ್ಕೆ ಬಯಸ್ತೀರಿ?
ಅದೇ ನಾನು ಹೇಳ್ದ ಮುಂಚೆ ಹೇಳ್ದಂಗೆ ಆಕ್ಸೆಪ್ಟ್ ವಿತ್ ಗ್ರೇಸ್, ಬಂದಿರೋದು ಆಗಿದೆ, ಈಗ ಅದರಿಂದ ನಾವು ಮುಂದೆ ನೋಡಬೇಕು.
ಹ್ಮ್ ಹ್ಮ್ ಹ್ಮ್
ಇದರ this is not the end of the life, the illness is not me ಅಂತ ಆ ರೋಗಿಗೆ ಅರ್ಥ ಆಗಬೇಕು.
hmm ಹ್ಮ್ ಹ್ಮ್
The illness is a illness and it is not me ಅಂತ.
hmm hmm
ಸೊ ನಾನಿನ್ನೂ ನನ್ನ ಸ್ವಂತ ಇದು ಇದೆ, ಬದುಕು ಇದೆ ಅಂತ ಅದರ ಬಗ್ಗೆ ನೋಡ್ಕೊಂಡು ಹೋಗಬಹುದು.
ಹ್ಮ್ ಹ್ಮ್ ರೋಗ ಅನ್ನುವಂಥದ್ದು ಬಂದಿದೆ, ಆದರೆ ರೋಗವೇ ನಾನಲ್ಲ, ನನ್ನ ಒಂದು ಭಾಗ ರೋಗ ಆಗಿದೆ ಬಿಟ್ಟರೆ ಅದನ್ನು ಹೊರತಾಗಿಯೂ ಕೂಡ ಸಾಕಷ್ಟು ಒಳ್ಳೆಯ ಅಂಶಗಳು ನನ್ನಲ್ಲಿದೆ.
ನಾನಲ್ಲ, ಕರೆಕ್ಟ್,
ಈ ರೋಗವನ್ನು ಕೂಡ ನಾನು ನಿಯಂತ್ರಣದಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯವಿದೆ. ಅದಕ್ಕೆ ನನ್ನ ಕುಟುಂಬದವರ ಬೆಂಬಲ ಹಾಗೆಯೇ ವೈದ್ಯರ ಸಹಾಯ ಇದೆಲ್ಲದೂ ಲಭ್ಯ ಇದೆ ಅಂತ ಗೊತ್ತಾದರೆ ಬದುಕನ್ನು ಎದುರಿಸುವಂಥದ್ದು, ಆನಂದದಿಂದ ಇರುವಂಥದ್ದು ಖಂಡಿತವಾಗಿ ಸಾಧ್ಯವಾಗುತ್ತೆ ಅನ್ನೋ ಮಾತನ್ನು ಹೇಳ್ತಾ ಇದ್ದೀರಿ.
ಸಾಧ್ಯವಾಗಿ ಸಾಧ್ಯವಿದೆ.
ಇದುವರೆಗೆ ಕುಟುಂಬದವರ ಪಾತ್ರ ಎಷ್ಟರ ಮಟ್ಟಿಗಿರುತ್ತೆ ಅನ್ನುವಂಥದ್ರ ಜೊತೆಗೆ ಹೇಗೆ ಅದನ್ನು ಒಪ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರಿ.
ಅದಕ್ಕಾಗಿ ನಮ್ಮೆಲ್ಲರ ಪರವಾಗಿ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ವಂದನೆಗಳು.
ನಮಸ್ಕಾರ.
ವೀಕ್ಷಕರೇ, ದೇಹಕ್ಕೆ ಅದೆಲ್ಲ ಎಷ್ಟೊಂದು ರೀತಿಯ ರೋಗಗಳು ಬರುತ್ತೆ ಅಲ್ವಾ? ನಾವು ಅದನ್ನು ತಕ್ಷಣ ವೈದ್ಯರ ಬಳಿ ತೋರಿಸ್ತೀವಿ. ಮನಸ್ಸು ಕಣ್ಣಿಗೆ ಕಾಣಲ್ಲ, ಹಾಗಾಗಿಯೇ ಅದಕ್ಕೆ ಬಂದಂತಹ ರೋಗಗಳು ಕಾಣಲ್ಲ ಅಂತ ಹೇಳಿ ನಾವು ಅದನ್ನು ನಿರ್ಲಕ್ಷಿಸ್ತೀವಿ. ಹಾಗೆ ಮಾಡಬಾರದು. ಮನಸ್ಸಿಗೆ ಬಂದಂತಹ ರೋಗಗಳನ್ನು ಯಾವುದೇ ರೀತಿಯ ಸಮಸ್ಯೆ ಆದಲ್ಲಿ ಖಂಡಿತವಾಗಿ ವೈದ್ಯರನ್ನು ಕಾಣಬೇಕು. ಆರಂಭಿಕ ಹಂತದಲ್ಲಿಯೇ ಅದಕ್ಕೆ ಚಿಕಿತ್ಸೆಯನ್ನು ಕೊಡಿಸಿದರೆ ಯಶಸ್ವಿ ಜೀವನವನ್ನು ನಡೆಸಲಿಕ್ಕೆ ಖಂಡಿತ ಸಾಧ್ಯ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.